ಸ್ನೇಹಿತರೆ ನಮಸ್ಕಾರ. ಬಿಗ್ ಬಾಸ್ ಸೀಸನ್ 12ಗೆ ಇನ್ನೇನು ಕ್ಷಣಗಣನೆ ಶುರುವಾಗಿದೆ, ಹೆಚ್ಚು ದಿನಗಳು ಬಾಕಿ ಇಲ್ಲ. ಆದರೆ ಈ ಸಂದರ್ಭದಲ್ಲಿ ಈ ಹಿಂದಿನ ಬಿಗ್ ಬಾಸ್ನ ಜೋಡಿಗಳ ಬಗ್ಗೆ ಸಾಕಷ್ಟು ಚರ್ಚೆಗಳು ನಡೀತಿದ್ದಾವೆ. ಅಂದರೆ ಈ ಹಿಂದಿನ ಬಿಗ್ ಬಾಸ್ ಸೀಸನ್ಗಳಲ್ಲಿ ಜೋಡಿಯಾದಂತಹವರ ಕತೆ ಈಗೇನಾಗಿದೆ ಅಂತೇಳಿ. ಅದರಲ್ಲಿ ಪ್ರಮುಖವಾಗಿ ಬಿಗ್ ಬಾಸ್ OTT season, ಅದಾದ ಬಳಿಕ ಸೀಸನ್ 10, ಈ ಎರಡೂ ಸೀಸನ್ನಲ್ಲೂ ಕೂಡ ತುಂಬ ಗಮನವನ್ನು ಸೆಳೆದಂಥ ಒಂದು ಜೋಡಿ ಅಂತ ಹೇಳಿದ್ರೆ ಅದು ರೂಪೇಶ್ ಮತ್ತು ಈ ಸಾನ್ಯಾ ಜೋಡಿ. ರೂಪೇಶ್ ಶೆಟ್ಟಿ ಮತ್ತು ಸಾನ್ಯಾ ಅಯ್ಯರು ತುಂಬ ಕ್ಲೋಸ್ ಆಗಿದ್ದೆ ಈ ಸೀಸನಲ್ಲಿ. OTT ಸೀಸನಲ್ಲಿ ಇಬ್ಬರು ಕೂಡ ಎಷ್ಟು ಕ್ಲೋಸ್ ಆಗಿದ್ರು ಅಂತ ಹೇಳಿದ್ರೆ ಇವರಿಬ್ಬರು ಕೂಡ ಸೀಸನ್ 10ಕ್ಕೆ ಬರ್ತಾರೆ ಅಂತೇಳಿ ಯಾರು ಕೂಡ ಊಹೆಯನ್ನ ಮಾಡಿರಲಿಲ್ಲ. ಆದರೆ ಸೀಸನ್ 10ಕ್ಕೆ ಬಂದಂಥ ಸಂದರ್ಭದಲ್ಲಿ ಇವರ ನಡುವೆ ಆತ್ಮೀಯತೆ ಇನ್ನೂ ಕೂಡ ಹೆಚ್ಚಾಗಿತ್ತು. ಎಲ್ಲ ಬೌಂಡರಿಗಳ ಎಲ್ಲೆಯನ್ನ ಮೀರಿ ಇವರ ಸ್ನೇಹ ಸಂಬಂಧ ಮುಂದುವರೆದಿತ್ತು. ಎಲ್ಲಿವರೆಗೆ ಅಂತ ಹೇಳಿದ್ರೆ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ ತಕ್ಷಣ ಇವರಿಬ್ಬರು ಕೂಡ ಮದುವೆ ಆಗ್ಬಿಡ್ಬೋದೇನೋ ಅಷ್ಟರ ಮಟ್ಟಿಗೆ ಇವರಿಬ್ಬರ ನಡುವೆ ಆತ್ಮೀಯತೆ ಇತ್ತು. ಎಲ್ಲಿವರೆಗೆ ಅನ್ನೋದನ್ನ ಬಹುಶಃ ನಾನು ಇನ್ನೂ ಕೂಡ ಬಿಡಿಸಿ ಹೇಳಿದ್ರೆ ನಿಮ್ಗೆ ಅಚ್ಚರಿ ಆಗ್ಬೋದು. ಇದೇ ರೂಪೇಶ್ ಶೆಟ್ಟಿ ಸಾನ್ಯಾ ಅಯ್ಯರ್ ಹೊರಗಡೆ ಹೋದಂಥ ಸಂದರ್ಭದಲ್ಲಿ ಹುಚ್ಚಿನ ರೀತಿ ಆಡಿದ್ರು. ಅದಾದ ಬಳಿಕ ಸುದೀಪ್ ಅವರು ಬುದ್ಧಿಮಾತನ್ನ ಹೇಳಿ ಸರಿ ಮಾಡಿದಂಥ ಕಾರಣಕ್ಕೋಸ್ಕರ ರೂಪೇಶ್ ಶೆಟ್ಟಿ ಅಲ್ಲಿಂದ ಬದಲಾದರು. ಅಲ್ಲಿಂದ ಬಿಗ್ ಬಾಸ್ ಟ್ರೋಫಿಯನ್ನ ಪಡೆಯೋವರೆಗೂ ಕೂಡ ಹೋದರು. ಅದಾದ ಬಳಿಕ ನಂತರ ಅಲ್ಲಿ ಇಲ್ಲಿ ಭೇಟಿ ಆಗ್ತಿದ್ದಾರೆ ಹೊರತು ಈ ಹಿಂದೆ ಇದ್ದಂಥ ಸ್ನೇಹ ಸಂಬಂಧ ಇಲ್ಲ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಈಗ ಮತ್ತೆ ಈ ಪ್ರಶ್ನೆ ಹೇಳೋದಕ್ಕೆ ಕಾರಣವಾಗಿರುವಂಥದ್ದು ರೂಪೇಶ್ ಶೆಟ್ಟಿ ಮತ್ತು ಸಾನ್ಯಾ ಅಯ್ಯರ್ ನಡುವಿನ ಸ್ನೇಹ ಸಂಬಂಧ ಮದುವೆವರೆಗೆ ಹೋಯ್ತಾ, ಹೋಗುತ್ತಾ ಅಥವಾ ಇಲ್ವಾ, ಅದು ಅಲ್ಲಿಗೆ ಎಂಡ್ ಆಯ್ತಾ ಅನ್ನುವಂಥ ಪ್ರಶ್ನೆ. ಅದಕ್ಕೆ ಉತ್ತರವನ್ನು ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವು ಇನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನೋಡಿ, ಬಿಗ್ ಬಾಸ್ ಮನೆಯಲ್ಲಿ ಒಳಗಡೆ ಹೋಗಿ ಸ್ನೇಹವನ್ನು ಶುರು ಮಾಡಿ ನಂತರ ಅದು ಪ್ರೀತಿಗೆ ಬದಲಾಗಿ ಪ್ರೀತಿ ಮದುವೆವರೆಗೆ ಹೋಗಿ ಮದುವೆ ಡಿವೋರ್ಸ್ವರೆಗೆ ಹೋಗಿದ್ದೂ ಕೂಡ ಇದೆ. ಈಗ ಒಟ್ಟಿಗೆ ಸಂಸಾರ ಮಾಡ್ತಿರುವಂಥ ಸ್ಟೋರಿಯೂ ಕೂಡ ಇದೆ. ಇನ್ನೂ ಕೂಡ ಮದುವೆ ಆಗಬೇಕು ಅನ್ನುವಂಥ ಕಾರಣವನ್ನು ಇಟ್ಕೊಂಡು ಒಟ್ಟೊಟ್ಟಿಗೆ ಸುತ್ತಾಡ್ತಿರುವಂತಹ ಜೋಡಿಗಳೂ ಕೂಡ ಇದ್ದಾರೆ. ಅಟ್ the same time ಇನ್ನೂ ಕೂಡ ಪ್ರೀತಿ ಪ್ರಣಯ ಅಂತ ಹೇಳ್ಬಿಟ್ಟು ಎಲ್ಲೆಲ್ಲೋ ಊರು ಸುತ್ತುತ್ತಿರುವಂತಹ ಹಕ್ಕಿಗಳೂ ಕೂಡ ಇದ್ದಾವೆ. ಕಳೆದ ಸೀಸನ್ನಲ್ಲೂ ಕೂಡ ಇದೇ ರೀತಿ ಐಶ್ವರ್ಯ ಶಿಶಿರು ಇವತ್ತಿಗೂ ಕೂಡ ಜೋಡಿ ಹಕ್ಕಿಗಳ ರೀತಿ ಫಾರಿನ್ನು ಗಿರಿನು ಅಲ್ಲಿ ಇಲ್ಲಿ ಅಂತ ಹೇಳ್ಬಿಟ್ಟು ಸುತ್ತಾಡ್ತಾ ಇಬ್ಬರು ಕೂಡ ಪರಸ್ಪರ ಮದುವೆ ಆಗುವಂಥ ಹಂತಕ್ಕೆ ಬಂದಿದ್ದಾರೆ. ದಿವ್ಯ ಅವ್ರ ಹುಡುಗ ಕೂಡ ಇದೇ ರೀತಿ ಇದ್ದಾರೆ. ಆದರೆ ಕೆಲವೊಂದಷ್ಟು ಜೋಡಿಗಳು, ಫಾರ್ ಎಕ್ಸಾಂಪಲ್ ಚಂದನ್ ಶೆಟ್ಟಿ, ನಿವೇದಿತಾ ಗೌಡ, ಈ ರೀತಿ ಒಂದಷ್ಟು ಜೋಡಿಗಳು ಏನಾಗಿದ್ದಾವೆ, ಸಂಬಂಧಗಳು ಕಡಿದುಕೊಂಡಿದ್ದಾರೆ. ಇದೇ ರೀತಿ ಸಾಕಷ್ಟು ಜೋಡಿಗಳು ಆ ಸೀಸನ್ಗೆ ಸಂಬಂಧಪಟ್ಟಂತೆ ಹೊರಗಡೆ ಹೋದ ಬಳಿಕ ಬದಲಾಗಿದ್ದಾವೆ. ಆ ಜೋಡಿಯ ಸಾಲಿಗೆ ಬಹುಶಃ ರೂಪೇಶ್ ಶೆಟ್ಟಿ ಮತ್ತು ಸಾನ್ಯಾ ಅಯ್ಯರ್ ಕೂಡ ಸೇರ್ಕೊಂಡ್ರಾ ಅನ್ನುವಂಥ ಪ್ರಶ್ನೆ ಎಲ್ಲರಲ್ಲೂ ಕೂಡ ಮೂಡುವಂತೆ ಮಾಡಿದೆ. ಪ್ರತಿ ಬಾರಿಯೂ ಕೂಡ ಬಿಗ್ ಬಾಸ್ ಸೀಸನ್ ಹತ್ರ ಬಂದಾಗ ಈ ಹಿಂದಿನ ಸೀಸನ್ನಲ್ಲಿ ಇದೇ ರೀತಿ ಯಾರೆಲ್ಲ ಸಂಬಂಧಗಳನ್ನು ಬೆಳೆಸಿಕೊಳ್ಳೋದಕ್ಕೆ ಬಿಗ್ ಬಾಸ್ ಮನೆಗೆ ಬಂದಿದ್ರು ಅನ್ನೋದ್ರ ಬಗ್ಗೆ ಚಿಂತನೆಗಳು, ಚರ್ಚೆಗಳು ನಡೀತಾ ಇರ್ತವೆ. ಪ್ರತಿಯೊಂದು ಬಿಗ್ ಬಾಸ್ ಸೀಸನ್ನಲ್ಲಿ ಒಂದೊಂದು ಪ್ರೇಮ ಕಥೆಯನ್ನು ನಾವು ನೋಡಿರ್ತೀವಿ ಸಹಜವಾಗಿ. ಕೆಲವರಿಗೆ ಬಿಗ್ ಬಾಸ್ ಮನೆಯೊಳಗೆ love ಶುರುವಾಗಿದ್ರೆ ಇನ್ನೂ ಕೆಲವರಿಗೆ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ ಮೇಲೆ love ಶುರುವಾಗಿರುತ್ತೆ. ಮತ್ತೆ ಕೆಲವರು ಅದು ಕೇವಲ ಫ್ರೆಂಡ್ಶಿಪ್ ಅಂತ ಅಷ್ಟೇ ಹೇಳ್ಕೊಂಡಿದ್ದೂ ಕೂಡ ಇದೆ. ಇದೀಗ ಇಲ್ಲೊಂದು ಜೋಡಿ ಬಿಗ್ ಬಾಸ್ ಮನೆಯ ಒಳಗಡೆ ಇಬ್ಬರೂ ಕೂಡ love ಮಾಡ್ತಿದ್ದಾರೆ ಅನ್ನುವಂಥ ಅನುಮಾನವನ್ನು ಹುಟ್ಟಿ ಹಾಕಿದಂತೂ ಸತ್ಯ. ಅದೇ ರೂಪೇಶ್ ಶೆಟ್ಟಿ ಮತ್ತು ಸಾನ್ಯಾ ಅಯ್ಯರ್ ಜೋಡಿ.
ಹೌದು, ಬಿಗ್ ಬಾಸ್ ಸೀಸನ್ 11ರ ವಿನ್ನರ್ ಆಗಿ ಹನುಮಂತ ಕಪ್ಪು ಗೆದ್ದಿದ್ದು, ಈಗ ಸೀಸನ್ 12ರ ಕಪ್ಪನ್ನು ಯಾರು ಗೆಲ್ತಾರೆ ಅನ್ನುವಂಥ ಕುತೂಹಲ ಹೆಚ್ಚಾಗಿದೆ. ಬಿಗ್ ಬಾಸ್ ಸೀಸನ್ 11ರಲ್ಲೂ ಕೂಡ ಭವ್ಯ ಮತ್ತು ತ್ರಿವಿಕ್ರಮ್ ನಡುವೆ ಒಳ್ಳೆ ಕೆಮಿಸ್ಟ್ರಿ ಇದೆ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಹೇಳಿದರು. ಇದಾದ ಬಳಿಕ ಶಿಶಿರ್ ಶಾಸ್ತ್ರಿ ಮತ್ತು ಐಶ್ವರ್ಯ ಸಿಂಧೋಗಿ ನಡುವೆಯೂ ಕೂಡ ಒಳ್ಳೆ ಕೆಮಿಸ್ಟ್ರಿ ಮ್ಯಾಚ್ ಆಯಿತು. ಅವರು ಇವತ್ತಿಗೂ ಕೂಡ ತುಂಬ ಕ್ಲೋಸ್ ಇದ್ದಾರೆ, ಊರೂರು ಸುತ್ತಕೊಂಡು ಆರಾಮಲ್ಲಿದ್ದಾರೆ. ಇಬ್ಬರು ಕೂಡ ಪ್ರೀತಿಯನ್ನು ಮಾಡ್ತಿದ್ದಾರೆ ಅನ್ನುವಂತಹ ಸುದ್ದಿ ಇತ್ತು. ಅದಕ್ಕಿಂತ ಹಿಂದೆ ಕಾರ್ತಿಕ್ ಮತ್ತು ಸಂಗೀತ ಶೃಂಗೇರಿ ನಡುವೆ ಕೂಡ ಒಳ್ಳೆ ಕೆಮಿಸ್ಟ್ರಿ ಇದೆ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬಂದಿತ್ತು. ಜೊತೆಗೆ ಅದರ ಹಿಂದಿನ ಸೀಸನ್ನಲ್ಲೂ ಕೂಡ ಇದೇ ರೀತಿಯಾದಂಥ ಹೆಸರುಗಳು, ಒಂದಷ್ಟು ಬೇರೆ ಬೇರೆ ಹೆಸರುಗಳು ಕೂಡ ಓಡಾಡಿತು. ಆದರೆ ಇಲ್ಲಿ ಒಂದು ವಿಶೇಷ ಏನು ಅಂತ ಹೇಳಿದ್ರೆ, ಪ್ರತಿ ಬಾರಿಯೂ ಕೂಡ ಯಾರ್ದಾದ್ರೂ ಹೆಸರು ಬಂದಾಗ ಅಥವಾ ಪ್ರತಿ ಬಾರಿಯೂ ಕೂಡ ಯಾರ್ದಾದ್ರೂ ಹೆಸರು ಓಡಾಡುವಾಗ ಒಂದಷ್ಟು ಡೆವಲಪ್ಮೆಂಟ್ಗಳು ಅಲ್ಲಿ ನಡೆದಿರ್ತವೆ. ಅದೇ ಭಾರಿ ಇಂಟ್ರೆಸ್ಟಿಂಗ್ ಆಗಿರುವಂಥದ್ದು. ಇದೀಗ ನಾವಿಬ್ಬರು ಕೂಡ ಒಳ್ಳೆ ಫ್ರೆಂಡ್ಸ್ ಅಂತ ಹೇಳಿ ಹೇಳುವಂಥದ್ದು ಕೂಡ ಇದೆ. ಅಲ್ಲಿ ತುಂಬ ಕ್ಲೋಸ್ ಇದ್ದು ಅದಾಗಿ ಸ್ವಲ್ಪ ಸಮಯಕ್ಕೆ ಇಲ್ಲ, ನಮ್ಮಿಬ್ಬರ ನಡುವೆ ಅಂಥದ್ದೇನೂ ಇಲ್ಲ, ಒಳ್ಳೆ ಫ್ರೆಂಡ್ಸ್ ಅಂತ ಕೂಡ ಹೇಳ್ತಾರೆ. ಅದೇ ರೀತಿ ಇಲ್ಲಿ ಭವ್ಯ ಮತ್ತು ತ್ರಿವಿಕ್ರಮ್ ನಡುವೆ ಕೂಡ ಆಯಿತು. ಇಬ್ಬರು ಕೂಡ ಲವ್ ಮಾಡ್ತಿದ್ದಾರೆ ಅನ್ನಲಾಗಿತ್ತು. ಇದೀಗ ನಾವಿಬ್ಬರು ಕೂಡ ಒಳ್ಳೆ ಫ್ರೆಂಡ್ಸ್ ಅಂತ ಹೇಳಿ ಹೇಳಿ ಇಬ್ಬರು ಕೂಡ ಸ್ಪಷ್ಟನೆಯನ್ನು ಕೊಟ್ಟು ಅವ್ರವ್ರ ಕೆರಿಯರ್ನಲ್ಲಿ ಅವರವರು ಮುಂದುವರೆದಿದ್ದಾರೆ. ಆದರೆ ಬಿಗ್ ಬಾಸ್ ಸೀಸನ್ 9 ಮತ್ತು ಅದರ ಹಿಂದಿನ OTT ಸೀಸನ್ನಲ್ಲಿ ಇದ್ದಂಥ ಸ್ಪರ್ಧಿಗಳು ಯಾರಿದ್ದಾರೆ, ಅದೇ ರೂಪೇಶ್ ಶೆಟ್ಟಿ ಮತ್ತು ಈ ಸಾನ್ಯಾ ಅಯ್ಯರ್, ಇವರ ನಡುವಿನ ಸಂಬಂಧದ ಬಗ್ಗೆ ಈಗ ಮತ್ತೆ ಚರ್ಚೆಗಳು ನಡೀತಿದ್ದಾವೆ. ಯಾಕಂತ ಹೇಳಿದರೆ ಇತ್ತೀಚೆಗೆ ರೂಪೇಶ್ ಶೆಟ್ಟಿ ಕೊಟ್ಟಂಥ ಒಂದು ಸ್ಟೇಟ್ಮೆಂಟು ಈಗ ಮತ್ತೆ ವೈರಲ್ ಆಗ್ತಾ ಇದೆ. ಸೀಸನ್ 9ರಲ್ಲಿ ಮತ್ತು OTT ಸೀಸನ್ನಲ್ಲಿ ಒಟ್ಟಿಗೆ ಇದ್ದರು ರೂಪೇಶ್ ಶೆಟ್ಟಿ ಮತ್ತು ಸಾನ್ಯಾ ಅಯ್ಯರ್. ಎಷ್ಟರ ಮಟ್ಟಿಗೆ ಇವರು ಕ್ಲೋಸ್ ಇದ್ರು ಅನ್ನೋದನ್ನು ಬಹುಶಃ ನೀವೆಲ್ಲರೂ ಕೂಡ ನೋಡಿರ್ತೀರಾ. ಸುದೀಪ್ ಅವರೇ ಒಂದು ಸಲ ಹಿಗ್ಗಮುಗ್ಗ ಜಾಡಿಸುವಂತಾಗಿತ್ತು. ಅಷ್ಟರ ಮಟ್ಟಿಗೆ ಇವರಿಬ್ಬರ ನಡುವೆ ಆತ್ಮೀಯತೆ ಇತ್ತು. ಬಿಗ್ ಬಾಸ್ ಮನೆಯ ಒಳಗಡೆ ರೂಪೇಶ್ ಶೆಟ್ಟಿ ಮತ್ತು ಸಾನ್ಯಾ ಅಯ್ಯರ್ ಇಬ್ಬರ ಕೆಮಿಸ್ಟ್ರಿ ಇಂಥದ್ದೊಂದು ಗುಮಾನಿಯನ್ನು ಹುಟ್ಟಾಕಿದಂತೂ ನಿಜ. ಆದರೆ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ ಮೇಲೆ ಈ ಜೋಡಿ ತಮ್ಮ love story ಬಗ್ಗೆ ಎಲ್ಲೂ ಕೂಡ ಮಾತನಾಡಿಲ್ಲ, ಹೇಳಿಕೊಂಡಿಲ್ಲ. ಮದುವೆ ಬಗ್ಗೆ ಅಂತೂ ಎಲ್ಲೂ ಕೂಡ ಮಾತೇ ಆಡಿಲ್ಲ. ಸಾನ್ಯಾ ಅಯ್ಯರ್ ಬರ್ತ್ಡೇ ಸಂಭ್ರಮದಲ್ಲಿ ಮಾತ್ರ ರೂಪೇಶ್ ಶೆಟ್ಟಿ ಕಾಣಿಸಿಕೊಂಡಿದ್ದು, ಮತ್ತೆ ಎಲ್ಲೂ ಕೂಡ ಕಾಣಿಸ್ಕೊಂಡಿಲ್ಲ. ಅಲ್ಲಿ ಇಲ್ಲಿ ಬಿಟ್ಟರೆ ಬೇರೆ ಎಲ್ಲೂ ಕೂಡ ಕಾಣಿಸ್ಕೊಂಡಿಲ್ಲ. ಇನ್ನು ಅಧಿಪತ್ರ ಅನ್ನುವಂಥ ಸಿನಿಮಾ ಬಿಡುಗಡೆ ಸಂದರ್ಭದಲ್ಲೂ ಕೂಡ ಸಾನ್ಯಾ ಅಯ್ಯರ್ ಜಸ್ಟು ಯಾರೋ ಒಬ್ಬರು ಪರಿಚಯಸ್ಥರ ಮೂವಿ ಅನ್ನೋ ರೀತಿಯಲ್ಲಿ ಬಂದು ಹೋಗಿದ್ದೂ ಕೂಡ ಇದೆ. ಬಿಗ್ ಬಾಸ್ ಮನೆಯಿಂದ ಬಂದ ಮೇಲೆ ರೂಪೇಶ್ ಶೆಟ್ಟಿ ಅಧಿಪತ್ರ ಸಿನಿಮಾದಲ್ಲಿ ನಟಿಸಿದರು. ಆ ಸಿನಿಮಾ ಫೆಬ್ರವರಿ 7ಕ್ಕೆ ರಿಲೀಸ್ ಕೂಡ ಆಯಿತು. ಆ ಸಮಯದಲ್ಲಿ ರೂಪೇಶ್ ಶೆಟ್ಟಿಗೆ ಸಾನ್ಯಾ ಅಯ್ಯರ್ ಜಸ್ಟ್ ವಿಶನ್ನು ಮಾಡಿದರು. ಬಟ್ ಆ ಸಂದರ್ಭದಲ್ಲಿ ಸಾನ್ಯಾ ಅಯ್ಯರ್ ಜೊತೆಗೆ ಮದುವೆ ಯಾವಾಗ, ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ ಮೇಲೆ ಆ ಬಾಂಧವ್ಯ ಹೇಗೆ ಮುಂದುವರೆದಿದೆ, ಇಬ್ಬರು ಕೂಡ ಮದುವೆ ಆಗ್ತಾರಾ, ಎಲ್ಲಿವರೆಗೆ ಬಂದಿದೆ ಇಬ್ಬರ love story ಅನ್ನುವಂಥ ಪ್ರಶ್ನೆಗಳು ಓಪನ್ ಆಗಿ ಚರ್ಚೆಗಳು ಕೂಡ ನಡೆದಿತ್ತು. ಇನ್ಫ್ಯಾಕ್ಟ್ ಆ ಇಂಟರ್ವ್ಯೂನ ಸಂದರ್ಭದಲ್ಲಿ ರೂಪೇಶ್ ಶೆಟ್ಟಿ ಇದಕ್ಕೆ ಉತ್ತರವನ್ನು ಕೂಡ ಕೊಟ್ಟಿದ್ದರು. ಇನ್ನು ಬೇರೆ ಬೇರೆ ಯೂಟ್ಯೂಬ್ ಚಾನಲ್ಗಳಲ್ಲಿ ಇಂಥದ್ದೇ ಸಂದರ್ಶನಗಳು ಎದುರಾದಂಥ ಸಂದರ್ಭದಲ್ಲಿ ಆ ಸಂದರ್ಶನದಲ್ಲಿ ಬಂದಂಥ ಪ್ರಶ್ನೆಯನ್ನು ರೂಪೇಶ್ ಶೆಟ್ಟಿ ಧೈರ್ಯವಾಗಿ ಉತ್ತರಿಸಿದರು. ರೂಪೇಶ್ ಶೆಟ್ಟಿ ತಮ್ಮ love story ಮತ್ತು ಸಾನ್ಯಾ ಅಯ್ಯರ್ ನಡುವಿನ ಸಂಬಂಧ ಇದರ ಬಗ್ಗೆ ಓಪನ್ ಆಗಿ ಮಾತನಾಡಿದರು.
ನಿಮ್ಮ ಹಾಗೂ ಸಾನ್ಯಾ ಮದುವೆ ಯಾವಾಗ ಅಂತ ಹೇಳಿ ನೇರವಾಗಿ ಪ್ರಶ್ನೆ ಮಾಡಿದಾಗಲೂ ಕೂಡ ಆಗ ಶಾಕ್ ಆಗಿದ್ದಂಥ ರೂಪೇಶ್ ಶೆಟ್ಟಿ, ಏನ್ರಿ ಡೈರೆಕ್ಟಾಗಿ ಮದುವೆ ವಿಚಾರನ ಕೇಳ್ತಿರಲ್ಲ ಅಂತೇಳಿ ಶಾಕ್ ಆಗಿ, ನಾವು ತುಂಬಾ ಒಳ್ಳೆಯ ಫ್ರೆಂಡ್ಸು, ಹೊರಗಡೆ ಬಂದ ಮೇಲೂ ಕೂಡ ತುಂಬ ಸ್ನೇಹಿತರಾಗಿ ತುಂಬ ಕಾಲ್ ಮಾಡ್ತೀವಿ, ಮಾತನಾಡ್ತೀವಿ. ಸಿನಿಮಾ ರಿಲೀಸ್ ಆದಾಗಲೂ ಕೂಡ ಆಕೆ ಬಂದಿದ್ಲು, ಜೊತೆಗೆ ಆಕೆಯ ಬರ್ತಡೆಗೆ ನಾನು, ನನ್ನ ಬರ್ತಡೆಗೆ ಆಕೆ, ಇವೆಲ್ಲದೂ ಕೂಡ ಇದೆ. ಬಿಟ್ಟರೆ ಇದು ಪ್ಯೂರ್ ಫ್ರೆಂಡ್ಶಿಪ್ಪು, ಮದುವೆವರೆಗೂ ಕೂಡ ಹೋಗುವಂಥದ್ದು ಅಲ್ಲ ಅನ್ನೋದನ್ನು ಹೇಳಿದ್ದಾರೆ. ಜೊತೆಗೆ ಇದು ಫ್ರೆಂಡ್ಶಿಪ್ ಮಾತ್ರ, ಮದುವೆ ಅಲ್ಲ ಅನ್ನೋದನ್ನು ಕೂಡ, ಮದುವೆ ಸಂಬಂಧ ಅಲ್ಲ ಅನ್ನೋದನ್ನು ಕ್ಲಾರಿಟಿ ಕೊಟ್ಟಿದ್ದಾರೆ. ಅಟ್ the same time ಮತ್ತೊಂದು ವಿಚಾರವನ್ನು ಕೂಡ ಹೇಳಿದ್ದಾರೆ. ಸಾನ್ಯರ ಆಕೆಯ ಲೈಫ್ನಲ್ಲಿ ಅಥವಾ ಆಕೆಯ ರೂಟ್ನಲ್ಲಿ ಆಕೆ ಬ್ಯುಸಿ ಇದ್ದಾಳೆ, ನನ್ನ ರೂಟ್ನಲ್ಲಿ ನನ್ನ ಲೈನ್ನಲ್ಲಿ ನಾನು ಬ್ಯುಸಿ ಇದ್ದೇನೆ. ಹಾಗಾಗಿ ಇಬ್ಬರು ಕೂಡ ಮದುವೆ ಬಗ್ಗೆ ಮಾತುಕತೆಯನ್ನು ಮಾಡೋತಾ ಇಲ್ಲಿ ನಾವು ಅದ್ರ ಬಗ್ಗೆ ಆಲೋಚನೆಯನ್ನು ಕೂಡ ಮಾಡಿಲ್ಲ. ನಾವು ಬೆಸ್ಟ್ ಫ್ರೆಂಡ್ಸ್ ಆಗಿದ್ವಿ, ಬೆಸ್ಟ್ ಫ್ರೆಂಡ್ಸ್ ಆಗಿದ್ದೇವೆ, ಮುಂದೆಯೂ ಕೂಡ ಬೆಸ್ಟ್ ಫ್ರೆಂಡ್ಸ್ ಆಗಿ ಇರ್ತೇವೆ, ಅದು ಬಿಟ್ಟು ಬೇರೆ ಏನೂ ಕೂಡ ಇಲ್ಲ ಅನ್ನೋದನ್ನು ಸ್ಪಷ್ಟವಾಗಿ ಹೇಳಿದ್ದಾರೆ. ಎಲ್ಲೋ ಒಂದು ಕಡೆ ರೂಪೇಶ್ ಶೆಟ್ಟಿಗೆ ಹೊರಗಡೆ ಬಂದ ಮೇಲೆ ರಿಯಲೈಸ್ ಆಗಿದೆ ರೂಪೇಶ್ ಶೆಟ್ಟಿಗೆ ಸಾನ್ಯಾ ಅಯ್ಯರ್ ಅಲ್ಲ ಅನ್ನೋದು. ಜೊತೆಗೆ ಮನೆಯಲ್ಲೂ ಕೂಡ ಕೆಲವೊಂದಷ್ಟು ವಿಚಾರಗಳನ್ನು ಚರ್ಚಿಸಿದಾಗ ಸರಿ ಹೋಗೋದಿಲ್ಲ ಅಂತ ಹೇಳಿ ಗೊತ್ತಾದಾಗ ಹೊರಗಡೆ ಬಂದು ರೂಪೇಶ್ ಶೆಟ್ಟಿ ಬಿಗ್ ಬಾಸ್ ಮನೆಯಲ್ಲಿ ಇದ್ದದ್ದು ಯಾವ ರೀತಿ, ಹೊರಗಡೆ ಇರೋದು ಯಾವ ರೀತಿ ಅನ್ನೋದನ್ನು ಅರ್ಥ ಮಾಡಿಕೊಂಡಾಗ ಬಹುಶಃ ರಿಯಲೈಸ್ ಆಗಿದೆ. ಸೊ that Rupesh Shetty ಅಲ್ಲಿಗೆ ತಮ್ಮ ಮನಸ್ಸನ್ನು ಬದಲಾಯಿಸಿಕೊಂಡಿದ್ದಾರೆ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಿದ್ದಾವೆ. ಇನ್ಫ್ಯಾಕ್ಟು ಇವಾಗ ರೂಪೇಶ್ ಶೆಟ್ಟಿ ತಮ್ಮ ಕೆಲಸದಲ್ಲಿ ತಾವು ಬ್ಯುಸಿಯಾಗಿದ್ದಾರೆ, ಮತ್ತೊಂದು ಕಡೆ ಸಾನ್ಯಾ ಆಕೆಯ ಕೆಲಸದಲ್ಲಿ ಆಕೆಯೂ ಕೂಡ ಬ್ಯುಸಿಯಾಗಿದ್ದಾರೆ. ಈ ಕಾಮಾಖ್ಯ ಮಂದಿರದಲ್ಲಿದ್ದಾರೆ, ನವರಾತ್ರಿ ಸಂಭ್ರಮವನ್ನು ಕಾಮಾಖ್ಯದಲ್ಲಿ ಸಂಭ್ರಮಿಸ್ತಾ ಇದ್ದಾರೆ. ಹೀಗಿರುವಾಗ ಈಕೆ ಧಾರ್ಮಿಕವಾಗಿ ಮತ್ತು ಈ ಕೆಲವೊಂದಷ್ಟು ವೈದಿಕ ಪರಂಪರೆಯನ್ನು ಮುಂದುವರಿಸೋದ್ರಲ್ಲಿ ಜೊತೆಗೆ ಕೆಲವೊಂದಷ್ಟು ಭಕ್ತಿ ಭಾವ ಈ ರೀತಿಯ ಹೋಗುವಂಥ ಹೆಣ್ಮಗಳು ಯಾರು ಸಾನ್ಯಾ ಅಯ್ಯರ್. ರೂಪೇಶ್ ಶೆಟ್ಟಿ ಕಂಪ್ಲೀಟ್ ಆಪೋಸಿಟ್ಟು. ಇವರಿಬ್ಬರು ಕೂಡ ಕೊರಗಜ್ಜನ ಪರಮ ಭಕ್ತರು, ಇವರಿಬ್ಬರು ಕೂಡ ತುಂಬ ನಂಬ್ತಾ ಇದ್ರು. ಬಟ್ ಆದರೆ ಕೆಲವೊಂದಷ್ಟು ಬದಲಾದಂಥ ಸನ್ನಿವೇಶದಲ್ಲಿ ಮದುವೆ ಅನ್ನುವಂಥ ತೀರ್ಮಾನಕ್ಕೆ ಇವರು ಒಂದು ಫುಲ್ ಸ್ಟಾಪನ್ನು ಇಟ್ಟಿದ್ದಾರೆ ಅನ್ನುವಂಥದ್ದು ಸದ್ಯಕ್ಕಂತೂ ಗೊತ್ತಾಗ್ತಿದೆ. ಟಚ್ನಲ್ಲಿದ್ದಾರೆ, ಫೋನ್ ಮಾಡ್ತಾರೆ, ಮೆಸೇಜ್ ಮಾಡ್ತಾರೆ, ಕಾಂಟ್ಯಾಕ್ಟ್ನಲ್ಲಿದ್ದಾರೆ, ಅಲ್ಲಲ್ಲಿ ಇಲ್ಲಲ್ಲಿ ಭೇಟಿ ಮಾಡ್ತಾರೆ, ಜಸ್ಟು ಹೈ ಬಾಯ್ ಅಂತೇಳಿ. ಬಟ್ ಇವರ ನಡುವೆ ಇರುವಂಥದ್ದು ಕೇವಲ ಪ್ಯೂರ್ ಫ್ರೆಂಡ್ಶಿಪ್ಪು, ಮದುವೆ ಎಲ್ಲದೂ ಕೂಡ ಡೌಟ್ ಅನ್ನುವಂಥ ವಿಚಾರವನ್ನು ರೂಪೇಶ್ ಶೆಟ್ಟಿ ಅವತ್ತೇ ಹೇಳಿದರು, ಈಗಲೂ ಕೂಡ ಅದನ್ನೇ ಹೇಳ್ತಿದ್ದಾರೆ. ಬಿಗ್ ಬಾಸ್ ಮನೆಯ ಒಳಗಡೆ ಇರುವಾಗ ನಿಜವಾದಂಥ ಸ್ನೇಹವೇ ಇತ್ತು. ಬಿಗ್ ಬಾಸ್ ಮನೆಯ ಒಳಗಡೆ ಹೋದಾಗ ಯಾರು ಬೇಕಾದರೂ ಕೂಡ ಒಳ್ಳೆಯ ಕನೆಕ್ಷನ್ ಸಿಕ್ಕಿದ್ರೆ ಅದು ಬೆಸ್ಟ್ ಗಿಫ್ಟ್ ಆಗಿ ಅಂತೇಳಿ ಅನ್ಸ್ಬಿಡುತ್ತೆ. ಯಾಕಂತ ಹೇಳಿದ್ರೆ ಹೊರಗಡೆ ಸಂಪರ್ಕ ಇಲ್ಲಲ್ಲ, ಹೊರಗಡೆ ಬಂದಾಗ ಆ ಫ್ರೆಂಡ್ಶಿಪ್ ಹಾಗೆ ಇರುತ್ತೆ. ಒಳಗಡೆ ಕಂಡಿದ್ದು love ಅಂತಲೇ ಹೇಳೋದಕ್ಕಾಗಲ್ಲ. ಒಳಗಡೆ ಇರುವಂಥ ಫ್ರೆಂಡ್ಶಿಪ್ಪು love ಥರ ಕಾಣಬಹುದು. love ಅಂದರೆ ಅದೊಂಥರ ಕಮಿಟ್ಮೆಂಟ್ ಅಲ್ವಾ, ಅದಕ್ಕೆ ಹಲವು ಹಂತಗಳು ಇರ್ತವೆ. ಸದ್ಯ love ಅನ್ನೋದು ಏನೂ ಕೂಡ ಇಲ್ಲ, ಪ್ಯೂರ್ ಫ್ರೆಂಡ್ಶಿಪ್ ಅನ್ನೋದನ್ನು ಒತ್ತಿ ಒತ್ತಿ ರೂಪೇಶ್ ಶೆಟ್ಟಿ ಹೇಳ್ತಿದ್ದಾರೆ. ಬಟ್ ಸದ್ಯಕ್ಕಂತೂ ಒಂದಂತೂ ಕ್ಲಿಯರ್ ಸ್ನೇಹಿತರೆ, ಇಬ್ಬರು ಕೂಡ ಮದುವೆ ಅನ್ನುವಂತಹ ಆಲೋಚನೆಯಿಂದ ಹೊರಗಡೆ ಬಂದಿದ್ದಾರೆ. ಇಬ್ಬರು ಕೂಡ ಮದುವೆ ಆಲೋಚನೆಯಲ್ಲಿ ಇಲ್ಲ ಅನ್ನೋದು ಮಾತ್ರ ಸತ್ಯ. ನಿಮ್ಗೆ ಅನಿಸುತ್ತೆ ಸ್ನೇಹಿತರೆ ಈ ಬಗ್ಗೆ, ಇವರಿಬ್ಬರ ಈ ನಿರ್ಧಾರದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.